ಕೇರಳದ ಸಿಎಂ ಪಿಣರಾಯಿ ವಿಜಯನ್ ಕೋಗಿಲು ಅಕ್ರಮವಾಸಿಗಳ ಪರವಾಗಿ ಧ್ವನಿ ಎತ್ತಿದ್ದೇಕೆ? ಕೇರಳದ ಲಾಬಿಗೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮತ್ತೆ ಮಂಡಿಯೂರಿತ? ಅಕ್ರಮವಾಸಿಗಳು ಅಲ್ಪಸಂಖ್ಯಾತರಾಗಿದ್ದರೆ ಎರಡೇ ದಿನದಲ್ಲಿ ಮನೆ ಸಿಗುತ್ತಾ? ಸ್ನೇಹಿತರೆ, ಕೇರಳದ ಲಾಬಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತೆ ಮಣಿದಿದೆ. ಕೋಗಿಲು ಅಕ್ರಮವಾಸಿಗಳ ಮನೆ ತೆರವು ವಿಚಾರದಲ್ಲಿ ಕೇರಳದ ಸರ್ಕಾರ ಮತ್ತು ಕೇರಳ ಮೂಲದ ಹೈಕಮಾಂಡ್ ಮಾತಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಂಡಿಯೂರಿ ಶರಣಾಗಿದೆ. ಈ ರೀತಿ ಕೇರಳದ ಲಾಬಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಶರಣಾಗ್ತಾ ಇರುವುದು ಇದೇ ಮೊದಲ ಬಾರಿ ಏನಲ್ಲ. ಈ ಹಿಂದೆಯೂ ಅನೇಕ ಬಾರಿ ಇದೇ ರೀತಿ ಕೇರಳದಿಂದ ಆಯ್ಕೆಯಾದ ಹೈಕಮಾಂಡ್ ಮಾತಿಗೆ ಶರಣಾಗಿ ಮಂಡಿಯೂರಿತ್ತು. ಈ ಬಾರಿಯಂತೂ ಕೇರಳದ ಸರ್ಕಾರಕ್ಕೆ ಮಂಡಿಯೂರಿದ್ದು ಮಾತ್ರ ವಿಶೇಷ ಅಷ್ಟೇ. ಬೆಂಗಳೂರು ನಗರದ ಕೋಗಿಲು ಗ್ರಾಮದಲ್ಲಿ ಅಕ್ರಮವಾಗಿ ಕಟ್ಟಿದ್ದ 180ಕ್ಕೂ ಹೆಚ್ಚು ಮನೆಗಳನ್ನು ಕಳೆದ ವಾರ ಬುಲ್ಡೋಸರ್ ಕಾರ್ಯಾಚರಣೆಯ ಮೂಲಕ ನ್ಯಾಯಸಮ್ಮತವಾಗಿಯೇ ತೆರವುಗೊಳಿಸಲಾಗಿತ್ತು. ತೆರವುಗೊಳಿಸುವುದರ ಸಲುವಾಗಿ ಸಂಬಂಧಪಟ್ಟ ಅಕ್ರಮ ವಾಸಿಗಳಿಗೆ ನೋಟಿಸ್ ಕೂಡ ಜಾರಿ ಮಾಡಲಾಗಿತ್ತು. ಆಗ ಇದೇನು ಅಷ್ಟು ದೊಡ್ಡ ಸುದ್ದಿ ಆಗಿರಲಿಲ್ಲ. ಯಾವಾಗ ಈ ಅಕ್ರಮವಾಸಿಗಳಲ್ಲಿ ಮುಸಲ್ಮಾನ ಕುಟುಂಬಗಳೇ ಹೆಚ್ಚಿವೆ ಅಂತ ಗೊತ್ತಾಯಿತೋ ಆಗ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಕರುಳು ಚುರುಕೆಂದು ಈ ಪ್ರಕರಣದಲ್ಲಿ ಮೂಗು ತೂರಿಸತೊಡಗಿದರು. ಅಕ್ರಮವಾಸಿಗಳ ಪರವಾಗಿ ಕರ್ನಾಟಕ ಸರ್ಕಾರ ಕೈಗೊಂಡಂತಹ ಧ್ವಂಸ ಕಾರ್ಯಾಚರಣೆಯ ವಿರುದ್ಧ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದರು. ಅಲ್ಲಿಯವರೆಗೆ ಸಾಮಾನ್ಯ ತೆರವು ಕಾರ್ಯಾಚರಣೆ ಪ್ರಕರಣವಾಗಿದ್ದಂತಹ ಇದು ರಾಜಕೀಯದ ಅತ್ಯಂತ ವಿಶೇಷವಾದ ತಿರುವನ್ನು ಪಡೆದುಕೊಂಡಿತ್ತು. ಈ ತಿಂಗಳು ಕೇರಳದಲ್ಲಿ ನಡೆದಿದ್ದಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಪಿಣರಾಯಿ ವಿಜಯನ್ ನೇತೃತ್ವದ LDF ಒಕ್ಕೂಟ ಸೋತು ಮಣ್ಣು ಮುಕ್ಕಿ ಹೋಗಿತ್ತು. ಕೇರಳದಲ್ಲಿ 26% ಜನಸಂಖ್ಯೆ ಇರುವಂತಹ ಮುಸ್ಲಿಂ ಮತದಾರರು ಕಮ್ಯುನಿಸ್ಟ್ ಪಕ್ಷವನ್ನ ಈ ಬಾರಿ ಸಂಪೂರ್ಣವಾಗಿ ಕೈಬಿಟ್ಟು ಕಾಂಗ್ರೆಸ್ ನೇತೃತ್ವದ UDF ಮೈತ್ರಿಕೂಟಕ್ಕೆ ಜೈ ಅಂತ ಹೇಳಿದರು. ಕೇರಳದಲ್ಲಿ ಮುಂದಿನ ವರ್ಷವೇ ವಿಧಾನಸಭೆಗೂ ಚುನಾವಣೆ ನಡೆಯಲಿಕ್ಕಿದೆ. ಇದಕ್ಕಾಗಿ ಕಮ್ಯುನಿಸ್ಟ್ ಪಕ್ಷ ಮುಸ್ಲಿಂ ಓಲೈಕೆಯನ್ನ ಸಹಜವಾಗಿಯೇ ಮಾಡಬೇಕಾಗಿತ್ತು. ಈ ಕಾರಣಕ್ಕಾಗಿಯೇ ಪಿಣರಾಯಿ ವಿಜಯನ್ ಅಕ್ರಮವಾಸಿಗಳ ಪರವಾಗಿ ಮಾತನಾಡಿದ್ದಾರೆ ಅನ್ನೋದನ್ನ ಬಿಡಿಸಿ ಹೇಳಬೇಕಾದ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೇನೆ. ಪಿಣರಾಯಿ ವಿಜಯನ್ ಟ್ವೀಟ್ ಕಾಂಗ್ರೆಸ್ನ ಹೈಕಮಾಂಡ್ಗಳಲ್ಲಿ ಒಬ್ಬರಾಗಿರುವಂತಹ ಕೇರಳದ ಮುಂದಿನ ಮುಖ್ಯಮಂತ್ರಿ ಅಂತ ಬಿಂಬಿಸಿಕೊಳ್ತಾ ಇರುವಂತಹ AICC ಪ್ರಧಾನ ಕಾರ್ಯದರ್ಶಿ KC Venugopal ಅವರಿಗೆ ನುಂಗಲಾರದಂತಹ ತುತ್ತಾಗಿತ್ತು. ಹಾಗಾಗಿ ಕೋಗಿಲು ಸಂತ್ರಸ್ತರಿಗೆ ಆದಷ್ಟು ಬೇಗ ಮನೆ ಒದಗಿಸಿಕೊಡುವಂತೆ ಕರ್ನಾಟಕ ಸರ್ಕಾರಕ್ಕೆ ಹೈಕಮಾಂಡ್ ಆದೇಶ ಮಾಡಿತು. ಅಲ್ಲಿಯವರೆಗೆ ತಾವು ಮಾಡಿದ್ದೇ ಸರಿ ಅಂತ ಇದ್ದಂತಹ ಕಾಂಗ್ರೆಸ್ ಸರ್ಕಾರವೂ ಕೂಡ ತಪ್ಪಗಾಯಿತು. ಸಂತ್ರಸ್ತರ ಅರ್ಹತೆಯನ್ನು ಪರಿಗಣಿಸಿ 2-3 ದಿನಗಳಲ್ಲಿ ಬೈಯಪ್ಪನಹಳ್ಳಿಯಲ್ಲಿ 1 BHK ಮನೆಯನ್ನು ಕೊಡುವುದಾಗಿ ಸರ್ಕಾರವೇ ಹೇಳಬೇಕಾದಂತಹ ಪರಿಸ್ಥಿತಿ ಬಂತು. ಅಲ್ಲಿಗೆ ಕೇರಳದ ಲಾಬಿಗೆ ಕರ್ನಾಟಕ ಸರ್ಕಾರ ಸಂಪೂರ್ಣವಾಗಿ ಶರಣಾಯಿತು. ಕೇರಳದ ಲಾಬಿಗೆ ಈ ಹಿಂದೆಯೂ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಣಿದಿತ್ತು. ಕೇರಳದ ಲಾಬಿಗೆ ಕರ್ನಾಟಕ ಸರ್ಕಾರ ಮಣಿತಾ ಇರುವಂಥದ್ದು ಇದು ಮೊದಲನೇ ಬಾರಿ ಏನಲ್ಲ, ಈ ಹಿಂದೆಯೂ ಕೂಡ ಅನೇಕ ಬಾರಿ ಮಂಡಿಯೂರಿ ಶರಣಾಗಿತ್ತು. 2024ರ ಫೆಬ್ರವರಿಯಲ್ಲಿ ಕೇರಳದ ವಯನಾಡಿನ ವ್ಯಕ್ತಿಯೊಬ್ಬ ಆನೆ ದಾಳಿಯಿಂದ ಮೃತಪಟ್ಟಿದ್ದ. ಆಗ ಕಾಂಗ್ರೆಸ್ನ ಪರಮೋಚ್ಚ ನಾಯಕ ಮತ್ತು ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ತನ್ನನ್ನು ತಾನೇ ಘೋಷಿಸಿಕೊಂಡಿರುವಂತಹ ನಾಯಕ ರಾಹುಲ್ ಗಾಂಧಿ ವಯನಾಡಿನ ಸಂಸದರಾಗಿದ್ದರು. ದಾಳಿ ಮಾಡಿದಂತಹ ಆ ಕಾಡಾನೆ ಕರ್ನಾಟಕ ಮೂಲದ್ದಾಗಿತ್ತಂತೆ. ಅದಕ್ಕೆ ಕರ್ನಾಟಕ ಸರ್ಕಾರವು 15 ಲಕ್ಷ ರೂಪಾಯಿಯ ಪರಿಹಾರವನ್ನು ನೀಡಲು ರಾಹುಲ್ ಗಾಂಧಿ ಆಗ್ರಹವನ್ನು ಮಾಡಿದರು. ಇದರಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮೃತಪಟ್ಟ ವಯನಾಡಿನ ವ್ಯಕ್ತಿಯ ಕುಟುಂಬಕ್ಕೆ 15 ಲಕ್ಷ ಪರಿಹಾರವನ್ನು ಕೂಡ ನೀಡಿತ್ತು. 2024ರ ಆಗಸ್ಟ್ನಲ್ಲಿ ಇದೇ ವಯನಾಡ್ ಭೀಕರ ಪ್ರವಾಹಕ್ಕೆ ತುತ್ತಾಗಿತ್ತು. ಆ ಸಮಯದಲ್ಲಿ ಅನೇಕರು ಮನೆಗಳನ್ನು ಕಳೆದುಕೊಂಡಿದ್ದರು. ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸಿಕೊಡುವಂತಹ ನಿಟ್ಟಿನಲ್ಲಿ ಅಲ್ಲಿನ ಸಂಸದೆ ಮತ್ತು ಕಾಂಗ್ರೆಸ್ನ ಮತ್ತೊಬ್ಬ ಪರಮೋಚ್ಚ ನಾಯಕಿ ಮತ್ತು ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸಿಕೊಳ್ತಾ ಇರುವಂತಹ ಪ್ರಿಯಾಂಕಾ ವಾದ್ರಾ ಅವರ ಸಲಹೆಯ ಮೇರೆಗೆ ಕರ್ನಾಟಕ ಸರ್ಕಾರ 100 ಮನೆಗಳನ್ನು ನಿರ್ಮಾಣ ಮಾಡುವುದಾಗಿ ಘೋಷಣೆ ಮಾಡಿತು. ಮಾನವೀಯ ನೆಲೆಯಲ್ಲಿ ಮನೆಗಳನ್ನು ಕಟ್ಟಿಕೊಡಬೇಕು ನಿಜ, ಆದರೆ 2018ರಲ್ಲಿ ಕೊಡಗಿನಲ್ಲೂ ಕೂಡ ಇದೇ ರೀತಿಯಾಗಿ ಭೀಕರ ಪ್ರವಾಹ ಸಂಭವಿಸಿ ಭೂಕುಸಿತ ಉಂಟಾಗಿ ಅನೇಕರು ಮನೆ ಕಳೆದುಕೊಂಡಿದ್ರು. ಆ ಸಂತ್ರಸ್ತರು ಇನ್ನೂ ಕೂಡ ಹೊಸ ಮನೆಯ ಹುಡುಕಾಟದಲ್ಲಿದ್ದಾರೆ. ಅವರಿಗೆ ಇಲ್ಲಿಯವರೆಗೆ ಮನೆ ಕಟ್ಟಿಸಿಕೊಡಲು ನಮ್ಮ ಸರ್ಕಾರದಿಂದ ಸಾಧ್ಯ ಆಗಲಿಲ್ಲ. ಒಟ್ಟಿನಲ್ಲಿ ಕೇರಳದ ಲಾಬಿಗೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮತ್ತೆ ಮತ್ತೆ ಮಣೀತಾ ಇದೆ. ಕೋಗಿಲು ಅಕ್ರಮವಾಸಿಗಳಲ್ಲಿ ಹೆಚ್ಚಿನವರು ಮುಸಲ್ಮಾನರು ಎಂಬ ಕಾರಣಕ್ಕೆ ಎರಡೇ ದಿನಗಳಲ್ಲಿ ಮನೆಯನ್ನು ಒದಗಿಸಿಕೊಡುವುದು ಮುಂದಿನ ದಿನಗಳಲ್ಲಿ ಇಂತಹ ಇನ್ನಷ್ಟು ಕೆಟ್ಟ ಅಭ್ಯಾಸಕ್ಕೆ ಕಾರಣವಾಗಬಹುದು ಅಂತಷ್ಟೇ ಹೇಳಬಹುದು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.